ಹೆಮ್ಮೆಯ.
ಹೌದಾ? ಅದಕ್ಕ ಅಂತೀನಿ.
ಇಲ್ಲಿ ನೋಡಿ, ಒಬ್ಬರ ಕೈಗಾರ ಹೂ ಅದಾವ ನೋಡು, ಕಾಕನ ಕೈಗ ಒಬ್ಬನ ಕೈಗ ಅದ.
ಹಾ, ಅದಕ್ಕ ಅನ್ಕೊಂಡೆ ಹೂವ ಒಗಟಾಕತ್ತಿದ್ದ ಮೇಲ.
ಕಾಕ ಚಿಗವ್ ನೋಡಿದ್ರ ಮನೆಗೆ ಹೋಗಿ ತೌಡು ತಗೋತಾಳ, ಬೇಡ.
ಹಾ, ಬಂದಾಳ ಅಕ್ಕ?
ಬಂದಿಲ್ಲ ಅಂದ್ರೆ ಯಾರ ಹೋಗಿ ಮುದ್ದಾಮ್ ಹೇಳತ್ತಾರ.
ಬಂದಾಳ? ಯಾರು ಹೇಳ್ಬೇಡ್ರಿ. ಹಾ, ಅಕ್ಕ ಬಂದಾಳು.
ಇಲ್ಲ ಮನಿ ಖಾಲಿ ಐತಿ ಹೋಗು, ಒಂದ್ ಎಂಟು ದಿನ ಇದ್ ಬಾ.
ಮಾವ ಅದಕ್ಕೆ ನೋಡ್ ಅಂಜಾತ ನಾನು. ಅಂಜಬೇಡ ಮೇ ಹೂನ.
ಏ ಬಿ ಏಯ್ ಬಾಳ್ ಮುಂದೆ ಬೇಡ, ಹೊಳಿ ಬರುದಿಲ್ಲ ನೀ.
ಯಾಕ ಅಂಜೋದು ಮಾವ?
ಯಾಕೆ ಅನ್ಸೋದು ಮಾವ?
ಯಾಕ ಅಂಜೋದು?
ಅನ್ಸೋದು ಗಿನ್ಸೋದು ಏನಿಲ್ಲ, ಡೈರೆಕ್ಟ್.
ಏಯ್
ನಾ ಏನೋ ಅಂದಿಲ್ಲಪ್ಪ.
ಅಲ್ಲ.
ಏ ಅವಿ, ಕಾಕನ ಹೆಸರು ಏನ್ ಕೇಳ?
ಹಾ. ಮಾವ ಇಲ್ಲಿ ನೋಡು, ನಿನ್ ಹೆಸರು ಹೇಳು. ಯಾಕಂದ್ರ ಅಕ್ಕ ಅಕ್ಕ ನೋಡಲ್ಲ, ನಮ್ಮ ಮನ್ಯಾಗ ತೌಡ್ ತೆಗಿತಾಳ, ಬ್ಯಾಡ ಬ್ಯಾಡ ಅನ್ನತಾನ ನೋಡು.
ಮೆಡಿಕಲ್ ಲಕ್ಕಪ್ಪ ಕಾಕ, ಎಲ್ಲ ಮೆಡಿಸಿನ್ ಫ್ರೀ.
ಮೆಡಿಷನ್
ಏಯ್ ಲಕ್ಕಪ್ಪ ಮಾವ ಅನ್ನಿ, ನನಗ್ ಕಾಕ ನಿನಗ್ ಮಾವ.
ಅದೇನ್ ಮೆಡಿಷನ್?
ಮೆಡಿಕಲ್ ಅಂಗಡಿ ಐತ ಅವ್ರದ್ದು.
ಓ ಮೆಡಿಕಲ್ ಅಂಗಡಿ ಎಲ್ಲ ಫ್ರೀ ಫ್ರೀ.
ಹಾ ಆ ತಾಳ ಕಾಕ ಎಂಟು ದಿನಕ್ಕೆ ಆಕಿನ ಹೆಸರಲ್ಲಿ ಪಕ್ಕ ಆಗತ್ತದ.
ಬಿಸುಕಲ್ಲ ಐತೇನ್ರಿ?
ಓ ಔಷಧ ಫ್ರೀ, ಗುಳಿಗೆ ಫ್ರೀ, ಇಂಜೆಕ್ಷನ್ ಫ್ರೀ,
ಹಾ, ಇಂಜೆಕ್ಷನ್ ಫ್ರೀ,
ಓಚಲಿಂಗ್
saline free, ಎಲ್ಲ ಎಲ್ಲ ಫ್ರೀ, ಎಲ್ಲ ಫ್ರೀ.
ಹಾ ಎಲ್ಲ ಫ್ರೀ, ಸ್ಟ್ರೆಪ್ಸಿಲ್ಸ್ ಫ್ರೀ.
ಹಾ ಹೌದು, ಗುಳಿಗೆ ಸ್ಟೆಪ್ಸಿಲ್ಸ್ ಫ್ರೀ.
ಆ ಆ ಗುಳಿಗೆ ಅಂಗಡಿ ಕೂಡ ನಮ್ ಕಾಕನೂ ಫ್ರೀ. ಹಡಿ ಕಾತರಿಸಿ ಇಟ್ಟೋತನ ಹಂಗಾಗೈತ್ ಕಾಕಾಗ.
ಅಣ್ಣ ಅಣ್ಣ ಮಾಂತು ಅಣ್ಣ, ಅದು ನಡ್ಬರ್ಕ್ ನಡ್ಬರ್ಕ್ ಏನ ಹಚ್ಚಾತನ ಅಣ್ಣ.
ಅಣ್ಣನ ಬಡ ಅನಬಡ ಅವ ಸುಮ್ ಕುಂದ್ರಲ್ಲ.
ಕೈ ಕೆಲಸ ಕೊಡ,
ಏಯ್ ಏ ಏನ ಏ ಗೊತ್ತಾಗೋದಲ್ಲ.
ಕೆಲಸ ಮಾಡತನ. ಹೌದು, ಎರ್ಸುದು ಇಳ್ಸುದು ಎರ್ಸುದು ಇಳ್ಸುದು.
ಅಲ್ಲೇ ಹಿಂದ ನಮ್ಮ ಕಾಕದನ್ ಹೇಳಿ ಎರಡು ಗುಳಿಗೆ ಕೊಡ್ತಾನ, ಆರಾಮಕ್ಕೈತಿ.
ಹಾ ಪ್ರೀ ಅಣ್ಣ, ನೀ ಹೋಗು, ನನ್ನ ಹೆಸರು ಹೇಳಿ ಹೋಗಿ.
ಏ ಲಕ್ಷ್ಮಿ, ಲಕ್ಕಪ್ಪ ಕಾಕಂದ್ ಹೊಲ ಇಟ್ಟದ್ ಕೇಳಲ್ಲ.
ಹೌದು, ಹೊಲ ಏನ್ ಎಷ್ಟು ಯಾಕಪ್ಪ ಕಾಕ? ಐದ್ ಎಕರೆ.
ಚುಟ್ಟ ಬೇಕೇನ್ರಿ?
ಹಾ, ಎರಡು ಎರಡೂವರೆ ಅಕ್ಕಗ, ಇನ್ನೊಂದ್ ಎರಡೂವರೆ ನನಗ ಹಚ್ಚಿ
ಚುಟ್ಟ ಬೇಕೇನ್ರಿ?
ಆ
ಬಿಡು. ಹಚ್ತಲ್ಲ?
ತಡಿ, ಎರಡು ಎಕರೆ ಹೊಲ ನಿನಗ ಹಚ್ಚಿಸ್ತೀವಿ.
ಹಾ,
ಈ ಕಾರ್ಯಕ್ರಮ ಮುಗ್ದಿಂದ ಊರಿಗೆ ಹೋಗೋಂಗಿಲ್ಲ ನೀ.
ಯಾಕ?
ಮತ್ತೆ ಎರಡೂವರೆ ಎಕರೆ ಹೊಲ ಪುಗ್ಸೇಟೆ ಬರುತ್ತ ಅದಾಗ. ಕಾಕ ನಿನ್ನ ನಿನ್ನ ಆಧಾರ್ ಕಾರ್ಡ್ನ್ಯಾಗ ಕಾಕನ ಹೆಸರು ಶೇರ್ ಬೇಕಲ್ಲಿ.
ಹಲೋ ಹಲೋ, ಇಲ್ಲ ಇಲ್ಲ ಮಾವ, ಅಕ್ಕಗ
ವಾರೇ ವಾ.
ವಾರ್ಯವಾ
ಅನ್ಸ್ತೇನ ನೀನು? ಅನ್ಸ್ತಿಲ್ಲ?
ಅನ್ಸೋದಿಲ್ಲ.
ಅನ್ಸಂಗಿಲ್ಲ ಅಂತ.
ಯಾವ್ದಕ್ಕ ಅನ್ಸ್ಬೇಕು?
ಒಳಗೆ ಬರ್ತೀರೇನ್ರಿ?
ಹಾ ನೋಡಲ್ಲಿ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ಬೇಕ ನಾವ?
ಅಂಜೆ ಬೇಕು. ಯಾರಿಗ ಅನ್ಸಿರೋ ಬಿಡ್ತಿರೋ ಗೊತ್ತಿಲ್ಲ, ನಮಗ್ ಮಾತ್ರ ಅಂಜೆ ಬೇಕು.
ಯಾವ ಹೇಳ್ದೇವ ಅಣ್ಣ ಅನ್ಸ್ತೀರಿ ನೀವು?
ನಾ ಹೇಳಾತೀನಿ.
ಅಣ್ಣ ನೀವ ಮತ್ತೆ ಏ ಯಾರಿಗೆ ಅನ್ಸುದಿಲ್ಲ?
ನನಗೆಲ್ಲ ಗೊತ್ತು. ಆ ಗೊತ್ತೈತಿ, ಮನ್ಯಾಗ ಹೋಗೋಣ ತೌಡ್ ತೆಗಿರೋದು ಗೊತ್ತೈತಿ. ಹೊರಗ್ ಹಾಕ್ತಾರ, ಅವಾಗ ಏನ್ ಮಾಡ್ತೀರಿ?
ಅವಿ ಬನ್ನಿ, ನಾನು ಸೂಕ್ಷ್ಮ ಕೇಳ್ತೀನಿ.
ಹೊರಗ್ ಹಾಕನ. ಹಾ ಹೇಳು.
ನಮ್ಮ ಮನೆಗೆ ನೀ ಬಂದಿ, ನಿಮ್ಮ ಮನೆಗೆ ನಾವು ಬಂದಿವಿ.
ನಿಮ್ ಮನೆಗ್ ನಾವು ಬಂದಿರ್ತೀವಿ.
ಮತ್ ನೀವ್ ಹೆಂಗ್ ಬಂದಿರ ಹಂಗ ವಾಳಿ ಹೋಗ್ಬಿಡ್ರಲ್ಲ.
ತುಂಬಾ ಇಷ್ಟ,
ಅದು ಲಕ್ಕಕ್ಕ ಜಗಳಿಲ್ಲ ಜೋಟಿಲ್ಲ.
ಆ ನಿಮ್ ಜೊತೆ ಕಡಿತನ ಇರಾಕ್ ಮಾಡ್ಕೊಂಡಿರ್ತೀವಿ ನಾವು ನಿಮ್ ಜೊತೆ, ಗೊತ್ತೈತಿ?
ಕಡೆವರೆಗೆ ಇರ್ತೀನಿ ಅಂದ್ರೆ ಯಾರು ಇಲ್ಲಣ್ಣ.
ಯಾಕಿಲ್ಲ?
ಹೋಗುವಾಗ ಒಬ್ರ ಹೋಗ್ತೀವಿ, ಯಾರು ಯಾರು ಬರುದಿಲ್ಲ.
ಎಷ್ಟು ನೋವು ಪಡಿಸ್ತಾರ ಗೊತ್ತೈತೇನ್ರಿ? ನಾವು ಇದೆಲ್ಲ ತಾಯಿ ತಂದೆ ಬಿಟ್ಟು ಬಂದಿರ್ತೀವಿ, ಮತ್ತೆ ಯಾರೋ ಬರ್ನ ಚಂದನ್ ಹುಡುಗಿ ಬೆನ್ನ ಹತ್ಕೊಂಡ್ ಹೋಗ್ತಾರ. ಯಾವನೇ ರೀ?
ತುಂಬಾ ಇಷ್ಟ.
ಹಾ ನಿನಗಿರ್ಬೇಕಪ್ಪ, ನನಗಿಲ್ಲ.
ಕರೆಕ್ಟ್ ಇಲ್ರಿ ನಾ ಹೇಳೋದು? ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಯಾಕ್ ಸುಳ್ಳ?
ಈಗ ನೀ ಹೆಣ್ಣು ಹೆಚ್ಚು, ನಾ ಗಂಡ ಹೆಚ್ಚು.
ಹೌದು, ನಾವ್ ಹೆಚ್ಚ, ನಾವೆಲ್ಲದ್ರಾಗ ಹೆಚ್ಚದೀವಿ.
ನೀವ್ ಎದ್ರಾಗ ಹೆಚ್ಚು. ಏ ತಡಿ, ಏ ತೃಪ್ತಿ ಬಾಯಲ್ಲಿ, ನಮ್ ತಂಗಿ ಬಾ ಚಂದ ಮಾತಾಡ್ತಾಳ.
ಹಾ.
ತಾಯಿ ಆಗ್ತಿದ್ದೀರ.
ಏ ಸುಮ್ಮರು ಮೆಡಿಕಲ್ಸ್ ಮತ್ತ ನಾಳೆ ಲಕ್ಕಪ್ಪ ಕಟ್ಟಿಗಿಟ್ಟಾರ ತಾಯಿ ಹಾಕಳ ಹೊಳಮಳ ಯಾಕಸ್ತಿ? ಆದ್ರೆ ಬೆಂಕಿ ಕಾಕ ನೀ ಬರೀ ಕಣ್ಣಿನ ನೋಡಿದಾಗ ಎಲ್ಲ ಯಾವಾರ ಮುಗಿಸ್ಬಿಟ್ಟಿಯಲ್ಲ.
ಹಲೋ.
ಹಲೋ ಹಾ
ಹಾ ಅಣ್ಣ ಹೇಳ.
ಹಾ
ಅಣ್ಣ ಹೇಳು.
ಅವನು ಎಲ್ಲರೂ ಅನ್ನ ಅಂತಾರ. ಸಾಕಾಗಿ ಹೋಗೈತಿ ನನಗಂತ್ರು. ಆರ್ಕೆಸ್ಟ್ ಬಿಟ್ನ್ಯಾ ಬರೀ ಎಲ್ಲರೂ ಅನ್ನ ಅಂತಾರ.
ನಾ ಈಗ ಅದ್ನ ಮಾತಾಡತ್ತಿದ್ನಿ ಪ್ರವೀಣ್ ಅಣ್ಣನ್ ಮುಂದ.
ತವರಿಗೆ ಬಾ ಏನಿಲ್ಲ ತವರ್ಯಾಗ ಎಲ್ಲ ಮುಗ್ದೈತಿ.
ನನ್ನ ಲಕ್ಷ್ಮಿನ ಬಿಟ್ರ ಊರಿಗೆ ಒಂದೊಂದ್ ಸೆಟಪ್ ಇಟ್ಟಾನಂತ ಹೇಳತ್ತಿದ್ದ.
ಹಾ ಏ ನಿಮ್ಮವ್ರು ನಾಳೆ ಡ್ರೈವರ್ಸ್ ಕೊಡ್ಸಿರಿ. ಹಾ ಬೇಕ. ಹಾ ಎಲ್ಲಿದೆ ಓ ನಾನಿ ಕತ್ತಲಾಗ ಗದ್ಲ ಎಬ್ಸಲ್ಲ. ಹಾ ಈಗ ಆಕಿ ಹೆಣ್ ಹೆಚ್ಚ ಅಂತಾಳ, ಹೆಂಗ್ ಹೆಚ್ಚ ಹಾಕಿರಿ ನೀವು?
ಹಾ, ಹೆಣ್ ಹೆಂಗ್ ಹೆಚ್ಚ ಅಂತಂದ್ರ ಎಲ್ಲಾರ್ನು ಎಲ್ಲಾನು ಬಿಟ್ಟು ನಿಮ್ ಕಡೆ ಬಂದಿರ್ತೀವ್ ನಾವು.
I can't believe this.
ನಿಮ್ಮನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹೊಡೆದು ಹೊಟ್ಟೆಗೆ ಇಟ್ಕೊಂಡು ಸಂಸಾರ ಮಾಡಿರ್ತೀವಿ.
ಎಳ್ಸಪ್ಪ
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಅಣ್ಣ ನೀ ಅಳಾಕ್ ಹೋಗ್ಬೇಡ. ತವ್ರಿಗ್ ಬರೋಬೇಕಾದ್ರ ಗಂಡನ ಮನಿಯಿಂದ ಇಷ್ಟು ಕುಂಡ ತುಂಬ್ಕೊಂಡ್ ಬರ್ತೀನಿ.
ಅದಕ್ಕಲ್ಲ, ನೀ ತವ್ರಿಗೆ ಬರೋ ದುಃಖ, ನೀ ತವ್ರಿಗೆ ಬರ್ತೀನಿ ಅಂದ್ರೆ ದುಃಖ ಆಗಿಲ್ಲ ನನಗ.
ಹ?
ಬಂದ್ರ ಹೊಳ್ಳಿ ಏನೇನ್ ಹೋದ ಓದಕ್ಕೆ ಅನ್ನೋ ದುಃಖ ಆಗೈತಿ.
ಅಣ್ಣ ನನಗಿಂತ ಹೆಚ್ಚಿಗೆ ಆದ್ಲೇನ್ ನಿನಗ ಅತ್ತಿಗೆ?
ನಿನ್ನ ಮನಿ ದಾಟಿನ ಮುಗೀತ ನಿನ್ ಪಾಲಿಗೆ ಅಲ್ಲೆಲ್ಲ ಕಲಾಸ್ ಕೇಲ್ ಕತಮ್ ನಾಟಕ ಬಂದ. ಹಾ ಈಗ ನಿನ್ನ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚು ಈ ಭೂಮಿ ಏನದ ಏನದ?
ಹೌದು. ಹಾ ನಾ ಹೇಳ್ತೇನೆ ನನ್ನ ಡೈಲಾಗ್, ನೀ ಕೇಳಿಸ್ಕೋದಷ್ಟೇ ಮಾಡು.
Yes boss.
ಈ ಭೂಮಿನೂ ಒಂದು ಹೆಣ್ಣು, ಈ ಪ್ರಕೃತಿ ಈ ಪರಿಸರನೂ ಒಂದು ಹೆಣ್ಣು.
ಹ್ಮ್ Wow super.
ಅಷ್ಟೇ ಯಾಕ ನೀ ನೋಟ್ ಎನಿಸ್ತೀಯಲ್ಲ ಕಾರ್ಯಕ್ರಮ ಮುಗಿದ ಮೇಲೆ.
ಹಾ ಈಗ ಹೇಳಿದಿ ಈ ಭೂಮಿ ಒಂದ್ ಹೆಣ್ಣು, ಈ ಪ್ರಕೃತಿ ಹಸಿರು ಒಂದ್ ಹೆಣ್ಣಂತ ಒಪ್ಪಗೊಂತಿನ್ನ.
ಹಾ ಹಾ
ಈ ಭೂಮಿ ಹಸಿರಾಗಬೇಕಂದ್ರ, ಪ್ರಕೃತಿ ಚಂದ ಆಗ್ಬೇಕಂದ್ರ ಮಳಿರಾಯ ಅನ್ನೋ ನಮ್ಮ ಅಪ್ಪ ದರಿಗೆ ಇಳಿದು ಬರ್ಬೇಕವ ಅಂದಾಗ ನಿಮ್ಮ ಅವ್ವ ನಾಟ್ ನಡಿತೈತಿ.
ನೀ ಹಿಂಗ ಅನ್ನಕ್ ಹೋಗ್ಬೇಡ.
ಹಾ
ಶಿವನ್ ತಲಿ ಮೇಲೆ ಕುಂತ ಆಟ ಆಡಿಸ್ತಾ ಇರೋ ಹೆಣ್ಣು ಯಾರು? ಗಂಗಾ ಮಾತೆ.
ಯಾರು ಆ ಗಂಗವ್ವನ ಮ್ಯಾಗ ಇನ್ನೊಬ್ಬ ಚಂದಪ್ಪ ಮಾಮ ಅದ, ನಾವ ಯಾರು?
ನೀ ಹಾ ಅಷ್ಟ ಹಗರ್ ತಿಳ್ಕೊಬೇಡ ಹೆಣ್ಣಿನ.
ಹಾ
ನೋಟ್ ನೋಟ್ ಎನಿಸ್ತೀಯಲ್ಲ ಅದಕ್ಕೆ ಎಲ್ಲ ಅದ ಕಾರ್ಯಕ್ರಮ ಮುಗಿದ ಮೇಲೆ ನಿನಗ್ ಪಗಾರ ಕೊಡ್ತಾರಲ್ಲ, ಹಾ ಆ ನೋಟಿಗೆ ನೀ ಲಕ್ಷ್ಮಿ ಅಂತೀಯ ಹೊರತು ಯಾರು ಕೂಡ ನಾರಾಯಣ ಅನ್ನಂಗಿಲ್ಲ.
ಯಾವಾಗ? ಹಾ ಕೊಡ್ತಾರಲ್ಲ, ಹಾಲಪ್ಪನ್ ಕೊಡ್ತಾನಲ್ಲ. ಹಾ ಅವಿ ಅದಕ್ಕೆ ಲಕ್ಷ್ಮಿ ಹಚ್ಚಿವ್ ಕರೆ. ಆ ಲಕ್ಷ್ಮಿಯನ್ನು ನೋಡಿ ನಾವು ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ ಲಕ್ಷ್ಮವ್ ನಾಟ ಏನೂ ನಡೀದಿಲ್ಲ.
ನೀ ಇಷ್ಟ ಹಗರ್ ತಿಳಿಬೇಡ ಮೈಲಾರಣ್ಣ, ಹೆಣ್ಣಂದ್ರ ಒಂದು ಸಿಂಹ ಇದ್ದಂಗ.
ಹಾ ಗಂಡ ಹೆಣ್ಣ ಇಲ್ಲಿ ಹೆಚ್ಚಿಗೆ ಇವತ್ತ ನಿಂದ ಎಟ್ಟು ಒಣ ತಿಂಡಿ ಅದೈತಿ ಇವತ್ತ. ಹಾ
ಅದ ಸಿಂಹ ಇದ್ದಂಗ.
ಸಿಂಹ
ಹೌದು, ಒಂದು ಗಂಡು ಸಿಂಹ ಹೆದರೋದು ತನ್ನ ಹೆಂಡತಿ ಹೆಣ್ಣು ಸಿಂಹಕ್ಕೆ ಮಾತ್ರ ಹೊರತು ಬೇರೆ ಯಾರಿಗೂ ಹೆದರುದಿಲ್ಲ ಅದು.
ಯಾರು ಹೇಳ್ದಾರ?
ನಾನ ಹೇಳ.
ಕಾಡಿಗೆ ರಾಜ ಯಾರು ಅಣ್ಣ? ಕಾಡಿಗೆ ರಾಣಿ ಅಂತ ಯಾರೋ ಅನ್ನೋಲ್ಲ, ಅಲ್ಲೇ ತಿಳ್ಕೊ. ಈಗ ಎಕ್ಸಾಂಪಲ್, ನೀ ಅಂಗಳದಾಗ ಆಡ್ತಿರ್ತಿ, ಸಣ್ಣಾಕಿದಿ, ನಮ್ಮ ಮಾದೇವನ್ನ ನಿಮ್ಮ ಮನೆಗೆ ಬರ್ತಾನ.
ಹಾ ಹೌದು.
ಮನೆಗೆ ಬಂದು ಮಾದೇವನ ಅಂಗಳದಾಗ ಆಡೋ ಕೂಸು ಕೇಳ್ತಾನ.
ಹ್ಮ್ ಏನಂತ ಕೇಳ್ತಾನ?
ಏನಂತ ಕೇಳ್ತಾನ? ಬಂದ ಏ ತಂಗಿ ನಿಮ್ಮ ಅವ್ವ ಎಲ್ಲದಳ ಅಂತ ಕೇಳ್ತಾನ.
ನಿಮ್ಮ ಅಪ್ಪ ಎಲ್ಲ ಅದಾನಂತ.
ಹಾ ಅಪ್ ಇಂಪಾರ್ಟೆಂಟ್. ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅಪ್ ಯಾರು ಅನ್ನೋದು ಇಂಪಾರ್ಟೆಂಟ್.
ಅದ ನೀವ್ ಅದೇನೋ ಕುಡಿತೀರಲ್ಲ ಕ್ವಾಟ್ರ್, ಎಷ್ಟೋ ರೂಪಾಯಿ ಕೊಟ್ಟು.
ಅಪ್ಪಿ ಅದ್ರ ಬಗ್ಗೆ ಮಾತಾಡ್ಬೇಡ, ಅದ್ರ ಬಗ್ಗೆ ಮಾತಾಡ್ಬೇಡ, ಬ್ಯಾಡ.
ನಾ ಈಗ ಮಾತಾಡಕ್ಕೆ ಹೇಳಿ.
ನಿನ್ ಒಳ್ಳೇದ್ ಕೇಳತ್ತಿನ.
ಇಲ್ಲ ನೀ ಹೇಳ, ಅದನ್ನ ಎಷ್ಟು ಕೊಟ್ಟು ಕುಡಿತಿ ಹೇಳು.
ಏಳ್ನೂರ ಎಪ್ಪತ್ತು ರೂಪಾಯಿ ಇರ್ಬೇಕು ಅನ್ಸತ್ತ ನನಗ ಅಂದಾಜ.
ಅದ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತಿ?
ಹಾ ಎಷ್ಟೈತಣ್ಣ? ಎರಡು ಐವತ್ತ? ಮುನ್ನೂರು ರೂಪಾಯಿ ಐತೆ. ನೀವು ಮತ್ತ ಭಾಳ ದಿವಸ ಆತ್ ನಾನು ಹೋಗೇ ಇಲ್ಲ.
ಹಾ ಅದನ್ನ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತಿ?
ಯಾರಿಗೂ ಗೊತ್ತಾಗ್ಲಾರ್ದಂಗ ಕುಡಿತೀವಿ.
ಆಹಾ, ಮೊನ್ನೆರ ಒಂದು ಶೋದಾಗ ಹೇಳಿ ಅಲ್ಲ, ಹೆಂಡತಿ ಗೊತ್ತಾಗ್ಲಂಗ್ ಕುಡಿತೀನಂತಂದು.
ನಾ ಯಾಕೆ ಗೊತ್ತಾಗಂಗ್ ಕುಡಿಲಿ? ಆಕಿನ್ ನೋಡಿದ್ನಿ ಅಂದ್ರೆ ಮತ್ತೆ ಯಾರು ಕೊಟ್ರೆ ಹೆಚ್ಚಿಗೆ ಹೋಗೋ. ನೋಡ್ಲಾರ್ದಂಗ ಕುಡಿದ್ರ ಕಕ್ಕ ಒಂದಾಗ ಕೊಟ್ರೆ ಹೋಗೈತಿ. ಆಕಿನ ಮಕ್ಕ ನೋಡಿದ್ರೆ ಮತ್ತೆ ಯಾರು ಕೊಟ್ರೆ ಹೆಚ್ಚಿಗೆ ಹೋಕ್ಕವು.
ಇಲ್ಲ ನೀ ಆಕಿಗೆ ಹೆದ್ರ.